ಚೆನ್ನಾಗಿದೆ ಮೂವಿ, ಏನಿಲ್ಲ, ಚೆನ್ನಾಗಿದೆ ಸರ್ ಮೂವಿ. ಫಸ್ಟ್ ಹಾಫಲ್ಲಿ ಹುಡುಗಿ ಚೆನ್ನಾಗಳೆ ಅಂತ ಹುಡುಗಿ ಹಿಂದೆ ಹೋಗಿ ಎಲ್ಲ ಲೈಫ್ ಹಾಳು ಮಾಡ್ಕೋತಾರೆ. ಮತ್ತೆ ಸೆಕೆಂಡ್ ಹಾಫಲ್ಲಿ ಅಲ್ಲೇ ಮತ್ತೆ ಅವ್ರ ತಂದೆ ಏನೋ ತಪ್ಪು ಮಾಡಿದ್ರು ಅಂತ ಆಮೇಲೆ ಜೀವನದಲ್ಲಿ ಅತಿ ಒಳ್ಳೆಯವ್ರಾಗಬಾರ್ದು, ಅತಿ ಒಳ್ಳೆಯವರಾದ್ರೆ ಎಲ್ಲರೂ ಯೂಸ್ ಮಾಡ್ಕೋತಾರೆ. ಆ ಡ್ರಗ್ಸ್ ಕೇಸಲ್ಲಿ ಹಂಗೆ ಆಗಿದ್ದು, ಅವ್ರು ಏನೋ ಇದು ಮಾಡೋರು ಅಂತ ಒಳ್ಳೆಯವರು ಅಂತ ಎಣ್ಣೆ ಇದು ಮಾಡ್ಕೊಂಡು ಪಾರ್ಟಿಲಿ ಅದು ಇದು ಮಾಡ್ಕೊಂಡ್ರು. ಅಲ್ಲಿಂದ ಬಂದು ಮತ್ತೆ ಅವ್ರ ತಂದೆಗೆ ಏನೋ ಇನ್ಸಿಡೆಂಟ್ ಆಯಿತು. ಅಲ್ಲಿಂದ ಬಂದು ಮತ್ತೆ ಮಗಂಗೋಸ್ಕರ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯಾವತ್ತೂ ಯಾರಿಗೂ ತಪ್ಪು ತಪ್ಪು ಅಂತ ಡೈರೆಕ್ಟಾಗಿ ಇದ್ದಿದ್ದೀನಿ ಇದ್ದಂಗೆ ಹೇಳಬೇಕು ಅಂತ, ಹಂಗಾಗಿ ಒಳ್ಳೆ ಮೆಸೇಜ್ ಸರ್.
ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗು, ಹೀರೋಯಿನ್ಗಳ ಆ್ಯಕ್ಟಿಂಗು ಎಲ್ಲ ಚೆನ್ನಾಗಿದೆ. ಡಬಲ್ ಹೀರೋಯಿನ್ ಇದ್ದಾರೆ. ಓವರ್ ಆಲ್ ಸಾಂಗ್ಗಳು, ಫೈಟಿಂಗ್ ಆಗಲಿ, ಡ್ಯಾನ್ಸು, ಆ ಹಾಡುಗಳಂತೂ ಎರಡು, ಆ ಬಿ ಜಿ ಎಮ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಚೆನ್ನಾಗಿದೆ ಆ್ಯಕ್ಟಿಂಗು. ಓವರಾಲು ಒಂದು ಮೂವಿಗೆ ಏನೇನು ಬೇಕು, ಒಂದು ಒಂದು ಮೂವಿಗೆ ಒಳ್ಳೆ ಸ್ಟೋರಿ ಬೇಕು, ಒಳ್ಳೆ ಹೀರೋ ಬೇಕು, ಆ್ಯಕ್ಷನ್ ಸೀಕ್ವೆನ್ಸ್ ಬೇಕು, ಸಾಂಗ್ಗಳು ಬೇಕು, ಡೈಲಾಗ್ಗಳು ಬೇಕು, ಕಾಮಿಡಿ ಬೇಕು, ಹೀರೋಯಿನ್ಗಳು ಬೇಕು, ಎಲ್ಲ ಇದೆ. ಓವರಾಲ್ ಆಲ್ರೌಂಡಲ್ಲಿ ಎಲ್ಲ ಎಲ್ಲ ಥರದ ಪಾತ್ರಗಳು.
ಮತ್ತು ಒಂದೊಂದು ಮೂವಿಯಲ್ಲಿ ಓವರ್ ಆಗಿರುತ್ತೆ ಕ್ಯಾರೆಕ್ಟ್ರುಗಳು ಸರ್. ಎಸ್, ಅದು ಬಾಡಿ ಸರಿಯಾಗಿದೆ ಸರ್. ಥರ ಒಂಥರ ಸೈಕೋ ಥರ ಮಾಡಿದ್ದಾರೆ. ಬಾಡಿ ನೋಡಿದ್ರೆ ಭಾರಿ ಆಗಿತ್ತು ನನಗೆ ಅದು. ಬಾಡಿ ಮತ್ತು ಫ್ಯಾಮಿಲಿ ಸೆಂಟಿಮೆಂಟು ಅದು ಸಖತ್ತಾಗಿತ್ತು. ಮೂವಿ ಚೆನ್ನಾಗಿದೆ ಸರ್. ಓಕೆ.
ಅಂದರೆ ತುಂಬ ಚೆನ್ನಾಗೈತೆ, ತುಂಬ ವೆಲ್ ಎಕ್ಸ್ಪ್ಲೇನ್ ಅಂತ ಹೇಳ್ಬೋದು. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಆ್ಯಕ್ಟರ್ ಸಿಗ್ತೈತೆ. ಪರ್ಫಾರ್ಮೆನ್ಸ್ ಆಗಿರಲಿ, ಬಾಡಿಯಲ್ಲಿ ಆಗಿರಲಿ, ಎಲ್ಲದರಲ್ಲಿ, ಡ್ಯಾನ್ಸಲ್ಲಿ ಆಗಿರಲಿ, ತುಂಬ ಸಖತ್ತಾಗೈತೆ. ಯಾರಿಗೆ ಕಂಪ್ಯಾರಿಸನ್ ಮಾಡ್ತಾ ಇಲ್ಲ ನಾವು. ನಾವು ನಮ್ಮದು ಹೀರೋ ಬರ್ತಾ ಇದೆ ಒಂದು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಒಂದು ಆ್ಯಕ್ಟರ್ ಥರ, ಒಂದು ನೆಕ್ಸ್ಟ್ ಜನ್ರೇಷನ್ ಆ್ಯಕ್ಟರ್ಸ್ಗೆ, ಜಿ ಜೆನ್ ಝಿಗೆ ಒಂದು ಆ್ಯಕ್ಟರ್ ಥರ ನಮಗೆ ಒಂದು ಹೀರೋ ಒಳ್ಳೆ ಸಿಗ್ತೈತೆ ಅಂತ ನಮಗೆ ತುಂಬ ಖುಷಿ. ನಾನು ಸ್ವಲ್ಪ ಯೂತ್ಗೆ ಎಕ್ಸ್ಪೆ ಇದು ಹೇಳೋಣ ಅಂತ ಇದ್ದೀನಿ. ಬಂದು ಮೂವಿ ನೋಡಿದ್ರೆ ನೀವು ನಿಮಗೆ ಇನ್ಸ್ಪೈರ್ ಆಗುತ್ತೆ. ಫ್ಯಾಮ್ಲಿ ಸೆಂಟಿಮೆಂಟ್ ಐತೆ, ಅದರಲ್ಲಿ ನೀವು ಇನ್ಸ್ಪೈರ್ ಆಗ್ತೀರಾ. ನಿಮ್ಮದು ಫಾದರಲ್ಲಿ ಇಮೋಷನಲ್ಲಿ ಇರಲಿ, ಯಾವುದರಲ್ಲಿ ಇರಲಿ, ನಿಮ್ಮದು ಒಂದು ಇದು ಸಿಗುತ್ತೆ ನಿಮಗೆ ಲೈಫ್ಗೆ, ಇದು ಒಂದು ಮೆಸೇಜ್ ಸಿಗುತ್ತೆ, ಇಂಪಾರ್ಟೆಂಟ್ ಮೆಸೇಜ್. ಎಲ್ಲ ಒಳ್ಳೇದಾಗಲಿ. ನಾನು ನಮಗೆ ಮೂವಿ ಟೀಮ್ಗೆ ಎಲ್ಲ ಆಲ್ the best ಅಂತ ಹೇಳ್ತೀನಿ ಫ್ಯೂಚರ್ಗೆ. ವಿಶ್.